ಓಂ ನಮಃ ಶಿವಾಯ. ಯಾವುದೇ ಕೆಲಸ ಕಾರ್ಯಗಳು ತುಂಬ ಕಷ್ಟ ಇದೆ ಅಂದಾಗ, ಅಸಾಧ್ಯ ಆಗ್ತಾ ಇದ್ದಾವೆ ಅಂದಾಗ, ಅಥವಾ ಯಾವುದೇ ಕೆಲಸ ಕಾರ್ಯಗಳು ಮಾಡೋ ಟೈಮಲ್ಲಿ ಮಧ್ಯ ಮಧ್ಯದಲ್ಲಿ ತುಂಬ ಅಡೆತಡೆ ಬಂದು ಕೆಲಸ ಪದೇ ಪದೇ ಅರ್ಧಂಬರ್ಧ ನಿಲ್ತಾ ಇದೆ ಅಂದಾಗ, ಅಂಥ ಸಂದರ್ಭದಲ್ಲಿ ಆ ಕೆಲಸ ಕಾರ್ಯಗಳು ಸುಗಮ ಆಗೋದಕ್ಕೆ, ಅಸಾಧ್ಯವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಾಧ್ಯ ಮಾಡೋದಕ್ಕೆ ಈ ಒಂದು ಪಾರ್ವತಿ ಮಂತ್ರವನ್ನು, ಏನು ಜಗತ್ತಿನ ಆದಿದೇವಿ ಪಾರ್ವತಿ ಮಂತ್ರವನ್ನು ನಿತ್ಯ 30 ನಿಮಿಷ ಜಪ ಮಾಡೋದ್ರಿಂದ ಆ ಯಾವುದೇ ಕೆಲಸ ಕಾರ್ಯಗಳಿಗೇನೆ ಅಡೆತಡೆ ಬರ್ತಾ ಇದ್ದರೆ ಅಥವಾ ಕೆಲಸ ಅಸಾಧ್ಯವಾಗಿದ್ದರೆ ಆ ಕೆಲಸ ಸಾಧ್ಯವಾಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಮಂತ್ರಗಳು ಸ್ವಯಂ ಸಿದ್ಧ ಮಂತ್ರಗಳು, ಇವನ್ನ ಪುನಃ ಸಿದ್ಧಿ ಮಾಡಿಕೊಳ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಇವನ್ನು ನಿಯಮಬದ್ಧವಾಗಿ ನಿತ್ಯ 30 ನಿಮಿಷ ಜಪ ಮಾಡೋದ್ರಿಂದ ಯಾವುದೇ ಅಸಾಧ್ಯವಾಗಿರ್ತಕ್ಕಂಥ ಕೆಲಸಗಳು ಮತ್ತು ಕೆಲಸಗಳಲ್ಲಿ ಪದೇ ಪದೇ ಅಡೆತಡೆ, ಅದು ಬಿಟ್ಟು ಬಿಟ್ಟು ಕೆಲಸ ಆಗ್ತಿದ್ದಾಗ ಆ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಆ ಒಂದು ಕೆಲಸ ಕಾರ್ಯಗಳು ಸಾಧ್ಯ ಆಗುತ್ತೆ. ಈ ಮಂತ್ರ ನಾನೊಮ್ಮೆ ಹೇಳ್ತೀನಿ. ಕೈಲಾಸ್ ಪರ್ವತ್ ಪರ್ ಗೌರಾ ದೇಯಿ, ಜೋ ಜೋ ಮಾಂಗು ಸೋಸೋ ದೇಯಿ, ಶಂಕರ್ ಕಿ ಪ್ರಾಣ ಪ್ಯಾರಿ, ಕರೆ ಸಿಂಹ ಕಿ ಸವಾರಿ, ಹಿಮಾಚಲ್ ಕಿ ದುಲಾರಿ, ಗಣಪತ್ ಕಿ ಮಹತಾರಿ, ಲೇವೆ ಪೂಜಾ ದೇವೇವರ್, ಕೇಲೆ ಸಂಕರ್ ಸಂಗ್ ಚೌಪರ್. ಇದು ಮಂತ್ರ.